ಈ, ಉ, ಊ, ಎ, ಈ, ಉ, ಊ, ಎ. ಮುಂದುವರಿಸಿ. A, A, I, O, O, ಔ, ಅಂ. ಕುಂತ್ಕೊಳ್ಳಿ. ಈ ಅ ಈ ಹೇಳೋದ್ರಿಂದ ಒಂದು ನಿಮಿಷ ಶಾಂತಾಗಿ. ಯಾರು ಪ್ರತಿನಿತ್ಯ ಆ ಏನು ಹೇಳ್ತಾರೆ, ಇವತ್ತು ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಸಮಸ್ಯೆ ಬಹಳ ಕಾಡ್ತಾ ಇದೆ ನಮ್ಮ ಹೆಣ್ಣು ಮಕ್ಕಳಿಗೆ. ಮನುಷ್ಯನ ಫಿಸಿಕಲ್, ಮೆಂಟಲ್ ಅನ್ನ ಗ್ರೋತ್ ಅನ್ನ ಡಿಸೈಡ್ ಮಾಡೋದು ಯಾವುದಪ್ಪ ಅಂತಂದ್ರೆ ನಮ್ಮ ಎರಡು ಗ್ರಂಥಿಗಳು. ಅವುಗಳಿಗೆ ನಾವೇನ್ ಕರಿತೀವಿ? ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಅಂತ ಎರಡು ಸಣ್ಣ ಗ್ರಂಥಿಗಳಿರ್ತಾವೆ, ಒಂದು ಬಟಾಣಿ ಕಾಳಿನಷ್ಟು. ಅವುಗಳು ಕ್ರಿಯಾಶೀಲ ಆದರೆ ಸಹಜವಾಗಿಯೇ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಈಗ ಬಹಳಷ್ಟು ಜನ ಹೆಣ್ಮಕ್ಳು ಡಿಪ್ರೆಷನ್ ಹೋಗ್ತಾರೆ. ಕಾರಣ ಅಂತಂದ್ರೆ ಈ ಥೈರಾಯ್ಡ್ ಸಮಸ್ಯೆಯಿಂದ. ಅದಕ್ಕೆ ಹಿಂದೆ ನಮ್ಮ ಶಾಲೆಗಳಲ್ಲಿ ಜೋರಾಗಿ ಬಳಸ್ತಾ ಇದ್ರು. ಅದರಿಂದ ನಮ್ಮ ಕಂಠ, ಈ ಥ್ರೋಟ್ ಸೆಂಟರ್, ನಾವು ಅದಕ್ಕೆ ವಿಶುದ್ಧಿ ಚಕ್ರ ಅಂತ ಕರಿತೇವೆ. ಅದು it's a called a master gland ಅಂತ ಕರೀತಾರೆ. ಅದಕ್ಕೆ ಪ್ರತಿನಿತ್ಯ ನಾವು ಅ ಅನ್ನು ಹೇಳಬೇಕು. ಪ್ರತಿನಿತ್ಯ ಅ ಹೇಳೋದ್ರಿಂದ ಒಂದು ಕನ್ನಡ ಬೆಳೆಯುತ್ತೆ, ಜೊತೆಗೆ ನಿಮ್ಮ ಆರೋಗ್ಯ ಕೂಡ ಬೆಳೆಯುತ್ತೆ. ಹಾಗಾಗಿ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತ ಹೇಳಿ ವಿಜಯ ಕರ್ನಾಟಕ ಒಂದು ವಿಶೇಷ ಕನ್ನಡ ಹಬ್ಬವನ್ನ ಆಚರಣೆ ಮಾಡ್ತಾ ಇದೆ. ಜೊತೆಗೆ ಕನ್ನಡವನ್ನ ಉಳಿಸ್ಕೊಂಡು ಕನ್ನಡವನ್ನ ಬೆಳೆಸುವಂತ ಒಂದು ಅಪರೂಪದ ಕಾರ್ಯವನ್ನ ಹೇಳ್ತಾರೆ ಕುವೆಂಪು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ. ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಜನ ಚಲನಚಿತ್ರ ನಟರು ಬಂದು ಹೋದ್ರು. ಒಂದು ಭಾಷೆ ಬೆಳಿಬೇಕು ಅಂತಂದ್ರೆ ಕೇವಲ ಕಲೆಯಿಂದ ಮಾತ್ರ ಅಲ್ಲ, ಸಾಹಿತ್ಯದಿಂದ ಮಾತ್ರ ಅಲ್ಲ, ಸಂಸ್ಕೃತಿನೂ ಬೇಕಾಗತ್ತೆ. ಇವತ್ತು ನಾನು ಸುಮಾರು ಒಂದು 90ಕ್ಕಿಂತ ಹೆಚ್ಚು ದೇಶಗಳಿಗೆ ಹೋಗಿ ಯೋಗವನ್ನು ಹೇಳ್ಕೊಡ್ತೀನಿ. ಆ ಎಲ್ಲ ದೇಶಗಳಲ್ಲಿ ಇವತ್ತು ಪ್ರತಿಯೊಬ್ಬರು ಹಿಂದಿಯನ್ನ ಮಾತಾಡ್ತಾ ಇದ್ದಾರೆ. ನಾವು ವೆಸ್ಟ್ ಇಂಡೀಸ್ಗೆ ಹೋಗಿ ಅಥವಾ ನೀವು ಸೌತ್ ಆಫ್ರಿಕಾಕ್ಕೆ ಹೋಗಿ ಅಲ್ಲೆಲ್ಲ ಹಿಂದಿಯನ್ನ ಮಾತಾಡ್ತಾರೆ. ಆ ಹಿಂದಿ ಹೇಗೆ ಅವರು ಕಲ್ತರು ಅಂತಂದ್ರೆ ಚಲನಚಿತ್ರಗಳಿಂದ. ಇವತ್ತು ಬಾಲಿವುಡ್ ಚಲನಚಿತ್ರಗಳು ಹೆಚ್ಚೆಚ್ಚು ಬರ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಹಿಂದಿಯನ್ನು ಕಲಿತಾ ಇದ್ದಾರೆ. ಹಾಗೆ ಕನ್ನಡ ಕಲಿಬೇಕು ಅಂದ್ರೆ ಕನ್ನಡದ ಚಲನಚಿತ್ರಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೀಬೇಕು. ಅದಕ್ಕೆ ಕಾಂತಾರ ಅನ್ನುವಂತಹ ಚಲನಚಿತ್ರಗಳು, ಈಗ ಬಘೀರ ಬಂದಿದೆ, ಮೊದಲೆಲ್ಲ KGF ಬಂದಿದ್ದು. ಅಂತ ಕನ್ನಡ ಚಲನಚಿತ್ರಗಳು ಹೆಚ್ಚೆಚ್ಚು ಬಂದ್ರೆ ಅವುಗಳಿಗೆ ಭಾಷೆ ಬೇಗ ಜನ ಕಲಿತಾರೆ. ಅದಕ್ಕೆ ಕನ್ನಡ ಚಲನಚಿತ್ರಗಳು ಬಹಳ ಮುಖ್ಯವಾಗಿ ಬೆಳಿಬೇಕು. ಕನ್ನಡ ಬೆಳಿಬೇಕು ಅಂತಂದ್ರೆ ಕನ್ನಡ ಚಲನಚಿತ್ರಗಳು ಹೆಚ್ಚೆಚ್ಚು ಬರಬೇಕು. ಕನ್ನಡ ಭಾಷೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಒಂದು ಕನ್ನಡದಲ್ಲಿ ವಚನಗಳಿದಾವೆ. ವಚನ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯದ ಕೊಡುಗೆ ಏನು ಅಂತ ಕೇಳಿದ್ರೆ ಅದು ವಚನ ಸಾಹಿತ್ಯ. ಅಂತ ವಚನ ಸಾಹಿತ್ಯಗಳು ನಮ್ಮ ಉಚ್ಛ್ವಾಸ ನಿಶ್ವಾಸ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ವಿಜಯ ಕರ್ನಾಟಕ ದಿನಪತ್ರಿಕೆ ಅವರ CEO ಅವರು ಕನ್ನಡ ಸಾಧ್ಯ ಆದ ಮಟ್ಟಿಗೆ ಕಲಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ರು. ಬಹಳ ಚೆನ್ನಾಗಿತ್ತು ಆರಂಭದಲ್ಲಿ. ಆ ಸೋಮನ್ ಅವರು ಹಿಂದಿ ಚೆನ್ನಾಗಿತ್ತು, ನಮ್ಮ CEO ಅವರು ಕನ್ನಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇವತ್ತು ವಿಜಯ ಕರ್ನಾಟಕದ ಸುದರ್ಶನ್ ಚನ್ನಂಗಿಹಳ್ಳಿಯವರ ಸಂಪಾದಕತ್ವದಲ್ಲಿ ಬಹಳ ವಿಭಿನ್ನವಾಗಿ ಅವರೊಬ್ಬ ಡೈನಾಮಿಕ್ ಆಗಿ, ಅವರೊಬ್ಬರಲ್ಲಿ ವಿಶೇಷ ಗುಣ ಇದೆ ಅಂತಂದ್ರೆ ಅವರೊಂದು ಅಯಸ್ಕಾಂತ ಶಕ್ತಿ ಇದೆ. ಆ ಬೆಲ್ಲ ಗೊತ್ತಲ್ಲ ನಿಮಗೆ, ಬೆಲ್ಲ ಯಾವ ಮೂಲೆಯಲ್ಲಿ ಕಚ್ಚಿದ್ರು ಸಿಹಿಯೇನೆ. ಹಾಗೆ ನಮ್ಮ ಸುದರ್ಶನ್ ಅಂತಂದ್ರೆ ಎಲ್ಲರಿಗೆ ಈ ಕೃಷ್ಣನ ಸುದರ್ಶನ ಚಕ್ರ ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗೆ ನಮ್ಮ ಕನ್ನಡದ ಸುದರ್ಶನ ಎಲ್ಲರಿಗೂ ಇಷ್ಟ ಅಂತ ಸುದರ್ಶನ್ ಅವರ ಸಂಪಾದಕತ್ವದಲ್ಲಿ ಇಡೀ ವಿಜಯ ಕರ್ನಾಟಕ ಟೀಮ್ ತುಂಬಾ ಅದ್ಭುತವಾಗಿ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಶರಣು ಶರಣ.
ನಮ್ಮೆಲ್ಲರನ್ನ ಹರಿಸಿ ಆಶೀರ್ವಚನ ನೀಡಿದಂಥ ಗುರು ಶ್ರೀ ವಚನಾನಂದ ಸ್ವಾಮಿಗಳಿಗೆ ಧನ್ಯವಾದಗಳು. ವಿಜಯ ಕರ್ನಾಟಕ ಹಾಗೂ ಬ್ಯಾಂಗ್ಳೂರ್ ಮಿರರ್ CEO ಆದಂಥ ಶ್ರೀ ದೀಪಕ್ ಸಲೂಜಾ ಹಾಗೂ ಮುಖ್ಯ ಸಂಪಾದಕರಾದಂಥ ಶ್ರೀ ಸುದರ್ಶನ್ ಚನ್ನಂಗಿಹಳ್ಳಿಯವರು ಗುರುಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಜೋರಾದ ಚಪ್ಪಾಳೆ ಬರಲಿ. ಗುರುಗಳ ಈ ಅಮೃತ ವಚನವನ್ನ ಕೇಳಿ ಅವರ ಆಶೀರ್ವಾದವನ್ನ ಸ್ವೀಕರಿಸಿದ್ದೇವೆ. ನಿಜಕ್ಕೂ ಕೂಡ ಈ ಕಾರ್ಯಕ್ರಮ ಸುಸಂಪನ್ನವಾಗತ್ತೆ. ಅವರ ಆಶೀರ್ವಾದದಿಂದ ಇನ್ನೂ ಸಾಕಷ್ಟು ಅದ್ಭುತವಾಗಿ ಕಾರ್ಯಕ್ರಮ ನೆರವೇರುತ್ತೆ. ಗುರುಗಳಿಗಾಗಿ ಒಂದು ಪುಟ್ಟ ಕ್ಯಾರಿಕೇಚರ್ ನಮ್ಮ ಚಂದ್ರ ಅವರು ಮಾಡಿದ್ದಾರೆ. ಅದೆಷ್ಟು ಮುದ್ದಾಗಿದೆ ನೋಡಿ ಆ ಕ್ಯಾರಿಕೇಚರ್ ಅನ್ನ. ಅದನ್ನು ಕೂಡ ಗುರುಗಳಿಗೆ ನೀಡ್ತಾ ಇದ್ದೇವೆ. ಪ್ರೊಫೆಸರ್ ಲಿಂಗರಾಜ್ ಗಾಂಧಿ ಅವರಿಗೆ ಇದೊಂದು ಮಿಲೆಟ್ಸ್ ಒಂದು ಸರ್ ಒಂದು ಕಾಣಿಕೆ ತಮಗಾಗಿ ಒಂದು ಈ ಅಭಿನಂದನೆಯನ್ನ ಸ್ವೀಕರಿಸಬೇಕು.
ನಮ್ಮ ಮುರಳಿಯವರಿಗೂ ಸಹ ಇನ್ನೊಂದು ಚಿಕ್ಕ ಕಿರುಕಾಣಿಕೆ, ಮಿಲೆಟ್ಸ್ ಹೆಲ್ತ್ ಮಿಕ್ಸ್. ದೀಪಕ್ ಸಲೂಜಾ ಅವರು ನೀಡಬೇಕಾಗಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಇದರೊಂದಿಗೆ ನಮ್ಮ ಸಭಾ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯವಾಗಿದೆ. ಎಲ್ಲ ಅತಿಥಿ ಮಾನ್ಯರಿಗೆ, ಗಣ್ಯರಿಗೆ ನಮ್ಮ ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತಾ ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಾರಂಭಿಸೋಣ. ಅದಕ್ಕೂ ಮುನ್ನ ಇಂದಿನ ಕಾರ್ಯಕ್ರಮ ಇಷ್ಟು ಸಂಪನ್ನವಾಗಬೇಕಾದ್ರೆ ಅದು ಒಬ್ಬರ ಕೆಲಸವಲ್ಲ, ಇದು ಒಂದು ತಂಡದ ಕೆಲಸ. ಸೊ ವಿಜಯ ಕರ್ನಾಟಕ ತಂಡಕ್ಕೆ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. ನಮ್ಮ ಪ್ರಾಯೋಜಕರು, ನಮ್ಮ ಎಲ್ಲ ಸ್ಪಾನ್ಸರ್, ಇಂದಿನ ಕಾರ್ಯಕ್ರಮದ ಸಹಯೋಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ಅನಂತ ಅನಂತ ಧನ್ಯವಾದಗಳು. Amrit Noni, Manipal Hospitals, Mysore Sandal, Parishrama NEET Academy, Mahindra, Ad6 Advertising, Bangalore Metro, KNS Infra, BNB, MSIL, ನಮ್ಮ ನಂದಿನಿ, ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ. ಪ್ರಾರಂಭವು ಶುಭವಾಗಿರಲಿ, ಶುಭವಾಗಿದೆ. ನಮಗೆ ಬಹಳಷ್ಟು ಸಪೋರ್ಟ್ ಅನ್ನು ನೀಡಿರುವಂತವರು ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ, Nexa, Thomas Cook, Advait Hyundai, Sapna Book House, Tyagaraja Cooperative Bank, ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. Gandhi sir, thank you.
ತೋರುತ್ತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ ಹೆಜ್ಜೆಯ ಮೇಲೊಂದ್ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಸಜ್ಜನ ಸಾಧು, ಸಜ್ಜನ ಸಾಧು ಪೂಜೆಯ ವೇಳೆಗೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.